ನಮ್ಮ ಅಸ್ತಿತ್ವ ಅಷ್ಟು ಸುಲಭವಾಗಿ ಯಾರಿಗೂ ತಿಳಿಯುವುದಿಲ್ಲ. ಈಗ ತಿಳಿದಿದೆ ಎಂದರೆ ಅವರ ಉದ್ದೇಶವು ದೊಡ್ಡದಾಗಿಯೇ ಇರುತ್ತದೆ. ಅವಳು ದಾರಿ ತಪ್ಪಿ ಇಲ್ಲಿ ಬಂದಿರುವವಳಲ್ಲ, ನಮ್ಮ ಸಾಮ್ರಾಜ್ಯಕ್ಕೆ ಬಂದಿರುವುದು ಇಲ್ಲಿಯೇ ಇರುವುದಕ್ಕೆ ಎಂದು ಹೇಳುತ್ತಿರುವಳು. ಇದರರ್ಥ ಅವಳು ಪೂರ್ವ ತಯಾರಿ ಮಾಡಿಕೊಂಡೇ ಬಂದಿರುತ್ತಾಳೆ.
ಹೌದು ಮಹಾರಾಣಿ, ಹಿಮಾಲಯದ ಕೆಳಭಾಗದಲ್ಲಿರುವ ಮನುಷ್ಯರು ಇಲ್ಲಿಗೆ ಒಳ್ಳೆ ಉದ್ದೇಶ ಇಟ್ಟುಕೊಂಡು ಬರಲು ಸಾಧ್ಯನೇ ಇಲ್ಲ.
ಸಾಮಾನ್ಯ ಮನುಷ್ಯರು ಇಲ್ಲಿವರೆಗೂ ತಲುಪೋಕೆ ಸಾಧ್ಯವಿಲ್ಲ ಎಂಬುದನ್ನು ನಾವಿಲ್ಲಿ ಗಮನಿಸಬೇಕು. ಇವಳು ಸಾಮಾನ್ಯಳಲ್ಲ.
ಹೌದು, ಮೊದಲನೆಯದಾಗಿ ಸಾಮ್ರಾಜ್ಯದ ಸುತ್ತ ಇರುವ ರಕ್ಷಣಾ ವಲಯವನ್ನು ಬಲಪಡಿಸಬೇಕು. ಎಂಥ ಮಂತ್ರಶಕ್ತಿ ಕೂಡ ಅದನ್ನು ಭೇದಿಸಬಾರದು. ಈ ಕೂಡಲೇ ಅದನ್ನು ಸೃಷ್ಟಿಸಬೇಕು.
ಹರ ಹರ ಮಹಾದೇವ,
ಹರ ಹರ ಮಹಾದೇವ,
ಹರ ಹರ ಮಹಾದೇವ,
ಹರ ಹರ ಮಹಾದೇವ,
ಹರ ಹರ ಮಹಾದೇವ.
ನಮ್ಮ ಸಾಮ್ರಾಜ್ಯಕ್ಕೆ ಬಂದಿರುವವರು ಯಾರು ಮತ್ತು ಅವರ ಉದ್ದೇಶವೇನು? ಇದು ನನಗೆ ತಿಳಿಯಲೇಬೇಕು.
ಇಲ್ಲಿ ಏನೋ ಇದೆ.
ಏನಿದೆ? ಏನೂ ಕಾಣ್ತಿಲ್ಲ. ಅಕ್ಕ, ಕಾಲ್ ಸುಡೋ ಥರ ಆಗ್ತಿದೆ. ಇಂಥ ಹಿಮದ ಮಧ್ಯೆ ಕಾಲ್ ಸುಡಕ್ ಹೇಗ್ ಸಾಧ್ಯ?
ಅಂದ್ರೆ ಅವ್ರ ಸಾಮ್ರಾಜ್ಯ ಇಲ್ಲೇ ಎಲ್ಲೋ ಇದೆ ಅಂತ ಅರ್ಥ.
ನಾಗಕನ್ಯೆಯರ ಗುಪ್ತ ಸಾಮ್ರಾಜ್ಯ ಕೊನೆಗೂ ಸಿಕ್ಕೇ ಬಿಡ್ತು.